ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ನಡೆದ ವಿವರಗಳು. ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಗೌರವಾನ್ವಿತ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ, ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ನಿರ್ದೇಶನದಂತೆ ಶ್ರೀ ಎಸ್ ಬಿ ರೆಹಮಾನ್ ಪ್ರಧಾನ ಸತ್ರ ನ್ಯಾಯಾಧೀಶರು ಮತ್ತು ಶ್ರೀ ಪ್ರಕಾಶ್ ಅರ್ಜುನ್ ಬನ್ಸೋಡೆ ಹಿರಿಯ ಸಿವಿಲ್ ನ್ಯಾಯಾಧೀಶರು ಇವರ ಬೃಹತ್ ರಾಷ್ಟ್ರ ಲೋಕ ಅದಾಲತ್ನ ಹಮ್ಮಿಕೊಳ್ಳಲಾಗಿದೆ. ಜಿಲ್ಲೆಯಾದ್ಯಂತ ಒಟ್ಟು ನಲವತ್ತಾರು ಸಾವಿರದ ನೂರ ಹದಿನಾರು ಪ್ರಕರಣಗಳು ಸದರಿ ಲೋಕ ಅದಾಲತ್ನಲ್ಲಿ ಸರಿಪಡಿಸಲಾಗಿದೆ ಮತ್ತು ಪರಿಹಾರವನ್ನು ರಕ್ಷಿಸಿದ್ದಾರೆ ಒದಗಿಸಲಾಗಿದೆ. ನ್ಯಾಯಾಲಯದಲ್ಲಿ ಬಾಕಿ ಇರುವ ಹದಿಮೂರು ಸಾವಿರದ ಒಂಬೈನೂರ ಎರಡು ಪಿಟಿಷನ್ ಪ್ರಕರಣಗಳು ಈ ಸ್ವತ್ತುಗೊಳಿಸಲಾಗಿದೆ ಮತ್ತು ಈ ಹಣವನ್ನು ಕಟ್ಟಿದವರಿಗೆ ವಸೂಲಾತಿ ಪರಿಹಾರ ಒದಗಿಸಲಾಗಿದೆ. ಇನ್ನು ಮುಂದೆ ಪ್ರತಿಯೊಂದು ತಿಂಗಳಲ್ಲಿ ಲೋಕ ಅದಾಲತನ್ನು ನ್ಯಾಯವನ್ನು ಒದಗಿಸುತ್ತಾ ಇದ್ದೇವೆ. ಜಿಲ್ಲಾ ವರದಿಗಾರರು ಪ್ರಭು ಸೋನಿ ಜೊತೆ ಅನಿಲ್ ಕುಮಾರ್.
ಮಧ್ಯಾಹ್ನದ ನಮಸ್ಕಾರಗಳು. ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ರಾಷ್ಟ್ರೀಯ ಲೋಕಾಯುಕ್ತನ್ನು ಗೌರವಾನ್ವಿತ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ ಮತ್ತು ಗೌರವಾನ್ವಿತ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ಇವರುಗಳ ನಿರ್ದೇಶನದಂತೆ ಹಾಗೂ ನಮ್ಮ ಬೀದರ್ ಜಿಲ್ಲೆಯ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಗೌರವಾನ್ವಿತ ಶ್ರೀ ಎಸ್ ವಿ ರಮಣ್ ಸರ್, ಅಧ್ಯಕ್ಷರು, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಇವರ ಒಂದು ಮಾರ್ಗದರ್ಶನದಲ್ಲಿ ನಾವು ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಜಿಲ್ಲೆಯಲ್ಲಿ ರಾಷ್ಟ್ರೀಯ ಬೃಹತ್ ಲೋಕಾಯುಕ್ತವನ್ನು ಹಮ್ಮಿಕೊಂಡಿದ್ದೆವು. ಸದರಿ ಲೋಕಾಯುಕ್ತನಲ್ಲಿ ಜಿಲ್ಲೆಯ ಎಲ್ಲ ನ್ಯಾಯಾಲಯಗಳಲ್ಲಿ ಒಟ್ಟು ಅಂದರೆ ವ್ಯಾಜ್ಯ ಪೂರ್ವ ಪ್ರಕರಣಗಳು ಹಾಗೂ ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳು ನಲವತ್ತಾರು ಸಾವಿರದ ಒಂದುನೂರ ಹದಿನಾರು ಪ್ರಕರಣಗಳನ್ನು ನಾವು ಸದರಿ ಲೋಕಾಯುಕ್ತನಲ್ಲಿ ಇತ್ಯರ್ಥಪಡಿಸಿದ್ದೇವೆ. ಹಾಗೂ ಹಾಗೂ ರೂಪಾಯಿ ಇಪ್ಪತ್ತೊಂದು ಕೋಟಿ ತೊಂಬತ್ತೆರಡು ಲಕ್ಷ ಹದಿನಾಲ್ಕು ಸಾವಿರದ ಆರುನೂರು ರೂಪಾಯಿಗಳ ಪರಿಹಾರ ಹಣವನ್ನು ಕಕ್ಷಿದಾರರಿಗೆ ಒದಗಿಸಲಾಗಿದೆ. ಮತ್ತು ಈ ಒಂದು ಲೋಕಾಯುಕ್ತನಲ್ಲಿ ಜಿಲ್ಲೆಯ ಎಲ್ಲ ನ್ಯಾಯಾಲಯಗಳು ಬಾಕಿ ಇರುವ ನ್ಯಾಯಾಲಯದ ಬಾಕಿ ಇರುವ ಒಟ್ಟು ಹದಿಮೂರು ಸಾವಿರದ ಒಂಬೈನೂರ ಎರಡು ಪ್ರಕರಣಗಳನ್ನು ಇತ್ಯರ್ಥಪಡಿಸಿದ್ದೇವೆ. ಪೆಂಡಿಂಗ್ ಪ್ರಕರಣದಲ್ಲಿ ರೂಪಾಯಿ ಹದಿಮೂರು ಕೋಟಿ ನಲವತ್ತೊಂದು ಲಕ್ಷದ ನಲವತ್ತು ಸಾವಿರದ ಐದುನೂರು ಒಂಬತ್ತು ರೂಪಾಯಿಗಳನ್ನು ಕಕ್ಷಿದಾರರಿಗೆ ವಸೂಲಾತಿ ಮಾಡಿ ಪರಿಹಾರವನ್ನು ಒದಗಿಸಲಾಗಿದೆ. ಮತ್ತು ವ್ಯಾಜ್ಯ ಪೂರ್ವ ಪ್ರಕರಣಗಳನ್ನು ಜಿಲ್ಲಾದ್ಯಂತ ಒಟ್ಟು ಮೂವತ್ತೆರಡು ಸಾವಿರದ ಎರಡು ಹದಿನಾಲ್ಕು ಪ್ರಕರಣಗಳನ್ನು ನಾವು ಸದರಿ ಲೋಕಾಯುಕ್ತ ಇತ್ಯರ್ಥಪಡಿಸಿದ್ದೇವೆ. ಈ ರೀತಿ ಒಟ್ಟು ನಾವು ಹದಿಮೂರು ಕೋಟಿ ನಲವತ್ತೊಂದು ಸಾವಿರದ ನಲವತ್ತೊಂದು ಲಕ್ಷ ನಲವತ್ತು ಸಾವಿರದ ಐದುನೂರ ಒಂಬತ್ತು ಪರಿಹಾರವನ್ನು ನಾವು ಪಕ್ಷದಾರರಿಗೆ ಒದಗಿಸಿಕೊಟ್ಟಿದ್ದೇವೆ. ಮತ್ತು ನಾವು ಜಿಲ್ಲೆಯಲ್ಲಿ ಒಟ್ಟು ಹದಿನೆಂಟು ಬೆಂಚ್ಗಳನ್ನು ಕಾನ್ಸ್ಟಿಟ್ಯೂಟ್ ಮಾಡಿದ್ದೆವು. ಪ್ರತಿ ನ್ಯಾಯಾಲಯದಲ್ಲಿ ಒಂದೊಂದು ಕಾನ್ಸ್ಟಿಟ್ಯೂಟ್ ಬೆಂಚನ್ನು ಕಾನ್ಸ್ಟಿಟ್ಯೂಟ್ ಮಾಡಿದ್ದೆವು. ಸದರಿ ಬೆಂಚ್ನಲ್ಲಿ ನ್ಯಾಯಾಧೀಶರು ಮತ್ತು ಒಬ್ಬರ ವಕೀಲರು ಕನ್ಸಿಲೇಟರ್ ಅಂತ ನಾವು ಅಪಾಯಿಂಟ್ ಮಾಡಿ ಈ ಒಂದು ಲೋಕಾಲತನ್ನು ಜಿಲ್ಲೆ ಅಂತ ಹಮ್ಮಿಕೊಂಡಿದ್ದೆವು. ವಿಶೇಷ ಏನಂತಂದರೆ, ಜಿಲ್ಲೆಯಲ್ಲಿ ಒಟ್ಟು ಅಂದರೆ ಜೋಡಿ ಅಂದರೆ ಡೈವರ್ಸ್ ಬಂದಂಥ ಒಂಬತ್ತು ಜೋಡಿಗಳನ್ನು ನಾವು ರಾಜಿ ಸಂಧಾನ ಮಾಡೋದ್ರ ಮೂಲಕ ಅವ್ರನ್ನ ಒಂದು ಮಾಡಿದ್ದೇವೆ. ಮತ್ತು ಒಟ್ಟು ಜಿಲ್ಲೆಯಲ್ಲಿ ಎಲ್ಲ ಬಾಕಿ ಇರುವ ಹದಿಮೂರು ಹಳೆಯ ಪ್ರಕರಣಗಳನ್ನು ನಾವು ಇತ್ಯರ್ಥಪಡಿಸಿದ್ದೇವೆ. ಈ ಒಂದು ಲೋಕಾಲತ್ ವಿಶೇಷ ಆಗಿದೆ. ಒಟ್ಟಿನಲ್ಲಿ ಈ ಲೋಕಲ್ ಲೋಕಾಲತ್ನಿಂದಾಗಿ ಸಾರ್ವಜನಿಕರಿಗೆ ಬಹಳ ಒಂದು ಅನುಕೂಲ ಆಗಿದೆ ಮತ್ತು ಲಾಭ ಕೂಡ ಆಗಿದೆ. ಇಂಥ ಒಂದು ಲೋಕಾಲತ್ ಬಗ್ಗೆ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಕಕ್ಷಿದಾರರು ಭಾಗವಹಿಸುವಂತೆ ಹೆಚ್ಚಿನ ಪ್ರಚಾರವನ್ನು ಕೊಡಬೇಕಂತ ತಮ್ಮಲ್ಲಿ ಈ ಮೂಲಕ ತಮ್ಮ ತಮ್ಮನ್ನು ವಿನಂತಿಸಿಕೊಳ್ತೇನೆ.
ಸರ್, ಹದಿಮೂರು ಸಾವಿರದ ಒಂಬೈನೂರ ಎರಡು ಪ್ರಕರಣಗಳು ಎಷ್ಟು ವರ್ಷದಿಂದ ಪೆಂಡಿಂಗ್ ಇದೆ ಸರ್?
ಅವು ಇಯರ್ ವೈಸ್ ಕೇಸ್ ಅಂದರೆ ಪ್ರತಿಯೊಂದು ಕೆ ನ್ಯಾಯಾಲಯದಲ್ಲಿ ಎಷ್ಟು ಕೇಸ್ ಯಾವ ವರ್ಷದ ಅನ್ನೋದು ಡಿಟೇಲ್ ನಿಮಗೆ ನಾವು ಕೊಡ್ತೀವಿ. ಬಟ್ ಈಗ ಒಟ್ಟಿಗೆ ನಾವು ಡಿಸ್ಪೋಸ್ ಮಾಡಿದ ಕೇಸ್ ಹೇಳ್ತಾ ಇದ್ದೀವಿ. ಪ್ರತಿಯೊಂದು ನ್ಯಾಯಾಲಯ ಕೂಡ ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಹದಿನೆಂಟು ನಾವು ನ್ಯಾಯಾಧೀಶರು ಮತ್ತು ವಕೀಲರು ಸಿಟ್ಟಿಂಗ್ ಮಾಡಿ ಅಲ್ಲಿ ಒಟ್ಟು ಡಿಸ್ಪೋಸ್ ಆದಂಥ ಪ್ರಕರಣ ಸಂಖ್ಯೆ ಇದೆ. ಡಿಟೇಲ್ ಅಂದರೆ ಇಯರ್ ವೈಸ್ ನಿಮಗೆ ಡಿಟೇಲ್ ಬೇಕಾದರೆ ನಾವು ಕೊಡ್ತೀವಿ. ಅಂದರೆ ಅದು ಕೇಸು ಮತ್ತು ನಂಬರು ಇಯರ್ ವೈಸ್ ಬೇಕಾದರೆ ಲಿಸ್ಟ್ ನಾವು ಕೊಡ್ತೀವಿ. ಒಟ್ಟು ನಾವು ಡಿಸ್ಪೋಸ್ ಮಾಡಿದ್ದು ನಲವತ್ತಾರು ಸಾವಿರದ ಒಂದೂರ ಹದಿನಾರು ಪ್ರಕರಣ ನಾವು ಇತ್ಯರ್ಥ ಮಾಡಿದ್ದೇವೆ.
ಈ ಪ್ರಕರಣಗಳಂತಂದರೆ ವ್ಯಾಜ್ಯಪೂರ್ವ ಪ್ರಕರಣಗಳು ಅಂತಲೂ ತಗೊಂಡಿರ್ತೀವಿ. ಏನಂತಂದರೆ ಈಗ ನ್ಯಾಯಾಲಯಕ್ಕೆ ಮುಂದಿನ ದಿನಗಳಲ್ಲಿ ಬರ್ಬ ಬರ್ಬೋದಾದ ಪ್ರಕರಣಗಳು, ಆ ವ್ಯಾಜ್ಯಪೂರ್ವ ಪ್ರಕರಣಗಳು ಅಂತ ಹೇಳ್ತೀವಿ. ಪಿ ಪ್ರೀ ಲಿಟಿಗೇಷನ್ ಅಂತ ಹೇಳ್ಬಿಟ್ಟು, ಪ್ರೀ ಲಿಟಿಗೇಷನ್ ಕೇಸಸ್ ಅಂತ ಹೇಳ್ಬಿಟ್ಟು, ಅದು ವಿವಿಧ ಇಲಾಖೆಗಳಲ್ಲಿ ಈಗ ನ್ಯಾಯಾಲಯಕ್ಕೆ ಇನ್ನೇನು ಬರುವ ಹಂತದಲ್ಲಿರುವಂಥ ಪ್ರಕರಣಗಳನ್ನು ಕೂಡ ನ್ಯಾಯಾಲಯಕ್ಕೆ ಬರುವ ಮುಂಚೆ ನಾವು ಅದನ್ನು ಪ್ರೀ ಲಿಟಿಗೇಷನ್ ಅಂದರೆ ವ್ಯಾಜ್ಯಕ್ಕೆ ವ್ಯಾಜ್ಯಕ್ಕೆ ಅದು ವ್ಯಾಜ್ಯವಾಗಿ ಪರಿವರ್ತ ಪರಿವರ್ತನೆ ಆಗುವ ಮುಂಚೆನೇ ನಾವು ತಗೊಂಡು ಡಿಸ್ಪೋಸಲ್ ಮಾಡಿರ್ತೀವಿ. ಇದು ಕೂಡ ಮುಂದೆ ಇನ್ನು ನ್ಯಾಯಾಲಯಗಳಲ್ಲಿ ಹೆಚ್ಚು ಹೆಚ್ಚು ಪ್ರಕರಣ ಬಾಕಿ ಉಳಿಯೋದನ್ನು ತಡೆಯೋ ದಿಶೆಯಲ್ಲಿ ಇದು ತುಂಬ ಒಳ್ಳೆಯ ಪ್ರಯತ್ನ ಅಂತಲೇ ಹೇಳ್ಬೋದು. ಆದ್ದರಿಂದ ನಾವು ವ್ಯಾಜ್ಯಪೂರ್ವ ಪ್ರಕರಣಗಳನ್ನು ಸಹ ಸಾಕಷ್ಟು ಪ್ರಯತ್ನ ಮಾಡಿ ಅದನ್ನು ಡಿಸ್ಪೋಸ್ ಮಾಡ್ತಾ ಇದ್ದೀವಿ. ಅದೇ ರೀತಿ ನೀವು ನಿಮಗೆಲ್ಲ ತಿಳಿದಿದೆ, ಈಗ ನಮ್ಮ ಸರ್ವೋಚ್ಚ ನ್ಯಾಯಾಲಯ ಈಗ ಮೀಡಿಯೇಷನ್ ಅಂತ ಇದೆ, ನಿಮ್ ನಿಮಗೂ ಗೊತ್ತಿದೆ. ಮೀಡಿಯೇಷನ್ ಮೇಲೆ ಮೀಡಿಯೇಷನ್ ಮೂಲಕ ಪ್ರಕರಣಗಳನ್ನು ಇತ್ಯರ್ಥ ಮಾಡಬೇಕು ಅಂತ ಇತ್ತೀಚೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದ್ದೀವಿ. ಮತ್ತು ಈಗ ನೆಕ್ಸ್ಟ್ ಮೀಡಿಯೇಷನ್ ಡ್ರೈವ್ ಆಗಿದೆ.
ಜನವರಿ ಆರು.
ಜನವರಿ ಆರನೇ ತಾರೀಕಿಂದ ಮತ್ತೆ ಮತ್ತೆ ನಾವು ಮೀಡಿಯೇಷನ್ ಡ್ರೈವ್ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀವಿ. ನ್ಯಾಯಾಲಯದಲ್ಲಿ ಬಾಕಿ ಇರುವಂಥ ಪ್ರಕರಣಗಳನ್ನು ಮೀಡಿಯೇಷನ್ಗೆ ರೆಫರ್ ಮಾಡಿ ನಮ್ಮ ಹತ್ರ ನಮ್ಮ ಹತ್ರ ಎಲ್ಲ ನುರಿತ ವಕೀಲರನ್ನ ಮೀಡಿಯೇಟರ್ಸ್ ಆಗಿ ನಾವು ನೇಮಕ ಮಾಡಿರ್ತೀವಿ. ಅವ್ರಿಗೆ ಸೂಕ್ತವಾದ ತರಬೇತಿಯನ್ನು ನಾವು ಕೊಟ್ಟಿರ್ತೀವಿ. ಈಗ ಆಲ್ರೆಡಿ ನಾವು ಈ ಹಿಂದೆ ಕೂಡ ಒಂದು ಡ್ರೈವ್ ಆಯಿತು.
ಆಯ್ತು.
ಅದರಲ್ಲಿ ನಮ್ಮ ಬೀದರ್ ಜಿಲ್ಲೆ ಎಷ್ಟನೇ ಸ್ಥಾನ, ನಮ್ಮ ರಾಜ್ಯದಲ್ಲಿ ಮೂರನೇ ಸ್ಥಾನದಲ್ಲಿ ಬಂದಿದೆ.
ಥರ್ಡ್ ಪ್ಲೇಸ್.
ಈ ಸಾರಿ ಈ ಹೊಸ ಡ್ರೈವ್ ಈಗ ಜನವರಿ ತಿಂಗಳಲ್ಲಿ ಪ್ರಾರಂಭ ಆಗ್ತಾ ಇದೆ. ಆ ಮೀಡಿಯೇಷನ್ ಡ್ರೈವಲ್ಲಿ ನಾವು ಮತ್ತೆ ಈಗ ಮೀಡಿಯೇಷನ್ಗೆ ಪ್ರಕರಣಗಳನ್ನು ಮತ್ತೆ ಅದನ್ನು ರೆಫರ್ ಮಾಡಿ ಸಾಕಷ್ಟು ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇಬ್ಬರನ್ನ ಮುಂದೆ ಮುಂದೆ ಕೂಡಿಸಿ ಮೀಡಿಯೇಟರ್ ಸಹಾಯದಿಂದ ಅದನ್ನು ನಾವು ಇತ್ಯರ್ಥ ಪಡೋದಕ್ಕೆ ಪಡಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಈ ಮೀಡಿಯೇಷನ್ ಡ್ರೈವ್ ಬಗ್ಗೆ ಕೂಡ ತಮ್ಮಲ್ಲಿ ಕೋರೋದಿಷ್ಟೇ, ಮೀಡಿಯೇಷನ್ ಡ್ರೈವ್ ಬಗ್ಗೆನೂ ತಾವು ಸಾಕಷ್ಟು ಜನರಿಗೆ ಮಾಹಿತಿ ಕೊಟ್ಟು ಇದರ ಲಾಭ ಪಡ್ಕೋಬೇಕಂತ ಹೇಳ್ಬಿಟ್ಟು ತಮ್ಮ ಮಾಧ್ಯಮದ ಮೂಲಕ ಪ್ರಚಾರ ಮಾಡಿ ಈ ಸಾರ್ವಜನಿಕರು ಈ ಮೀಡಿಯೇಷನ್ ಡ್ರೈವನ್ನು ಉಪಯೋಗ ಪಡ್ಕೊಳ್ಳೋದಕ್ಕೆ ತಾವೆಲ್ಲ ಸಾಕಷ್ಟು ಪ್ರಚಾರ ಮಾಡಬೇಕಂತ ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದಿಂದ ತಮ್ಮೆಲ್ಲರನ್ನೂ ಕೋರ್ಕೊಳ್ತಾ ಇದ್ದೀವಿ.
ಪ್ರಚಾರ.
ಸರ್, ರಸ್ತೆ ಅಪಘಾತದಲ್ಲಿ ಬೀದರ್ ಮೂರನೇ ಸ್ಥಾನ, ಬೀದರ್ ಜಿಲ್ಲೆ ಕರ್ನಾಟಕದಲ್ಲಿ ಮೂರನೇ ಸ್ಥಾನ ಪಡೆದಿದೆ ಸರ್. ಇವಾಗ ರಸ್ತೆ ರಸ್ತೆ ಅಪಘಾತಗಳ ಮೂರನೇ ಸ್ಥಾನ ಬಂದಿದೆ ಕರ್ನಾಟಕ
ಮೂರನೇ ಸ್ಥಾನ ಅಂದರೆ ಯಾವ ಯಾವ ಅಂಕಿಅಂಶ?
ರಸ್ತೆ ಅಪಘಾತಗಳಲ್ಲಿ
ಆಕ್ಸಿಡೆಂಟ್ ಆಕ್ಸಿಡೆಂಟ್.
ರಸ್ತೆ ಅಪಘಾತಗಳಲ್ಲಿ.
ಹ್ಮ್
ಅದ ಅದರಲ್ಲಿ ಸದ್ಯದಲ್ಲೇ ನಾವು ನಮ್ಮ ಉಚ್ಚ ನ್ಯಾಯಾಲಯದಿಂದ ಮತ್ತು ನಮ್ಮ ಡಿಸ್ಟ್ರಿಕ್ಟ್ಸ್ ಲೀಗಲ್ ಸರ್ವಿಸ್ ಅಥಾರಿಟಿಯಿಂದ ಬೃಹತ್ತಾದ ಒಂದು ಜನರಿಗೆ ತಿಳುವಳಿಕೆ ಕೊಡುವಂಥ ಕಾರ್ಯಕ್ರಮಗಳನ್ನು ಹಮ್ ಹಮ್ಮಿಕೊಳ್ಳೋದಕ್ಕೆ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಚೀಫ್ ಜಸ್ಟಿಸ್ ಅವರು ಬರುವಂಥ ಸಾಧ್ಯತೆ ಇದೆ. ಇನ್ನು ಅವರ ದಿನಾಂಕ ನಾವು ನಿಗದಿಪಡಿಸಿಲ್ಲ. ಎಲ್ಲ ಇಲಾಖೆಗಳಿಂದ ಆಗುವಂತಹ ಸೌಲಭ್ಯಗಳನ್ನು ಹಳ್ಳಿ ಹಳ್ಳಿಗೆ ತಲುಪಿಸ್ಬೇಕು. ಮತ್ತು ನಾವು ಏನು ಹಿಳಿದು ಹಿಂದುಳಿದ ಹಳ್ಳಿಗಳಿದ್ದಾವೆ, ಆ ಹಳ್ಳಿ ಹಳ್ಳಿಗಳಿಗೆ ನಾವೇ ಹೋಗಿ ಜನರಿಗೆ ಲಾಭ ತಲುಪಿಸುವಂಥ ಪ್ರಯತ್ನ ಇದೆ. ಈಗ ಸದ್ಯದಲ್ಲೇ ಸಾಕಷ್ಟು ಹತ್ತಿರದಲ್ಲೇ ವಿತಿನ್ ಒಂದು ಹದಿನೈದು ದಿವಸ ಅಥವಾ ಒಂದು ತಿಂಗಳಲ್ಲಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಚೀಫ್ ಜಸ್ಟಿಸ್ ಚೀಫ್ ಜಸ್ಟಿಸ್ ಅವರ ನೇತೃತ್ವದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ನೀವು ಹೇಳಿದ್ದ ವಿಷಯವನ್ನು ನಾವು ಗಮನದಲ್ಲಿಟ್ಕೊಳ್ತೀವಿ. ನಾವು ಪೊಲೀಸ್ ಇಲಾಖೆ, ಆರ್ ಟಿ ಒ ಅವ್ರ ಜೊತೆಗೆ ಸಂಪರ್ಕದಲ್ಲಿದ್ದೇವೆ. ಅದನ್ನು ನಾವು ಯಾವ ರೀತಿ ತಡೀಬೋದು ಅಂತ ಚಿಂತನೆ ಮಾಡಿಬಿಟ್ಟು ಅದನ್ನು ಕಾರ್ಯರೂಪಕ್ಕೆ ತರುವಂಥ ಪ್ರಯತ್ನ ಎಲ್ಲ ಮಾಡ್ತೀವಿ. ಈ ನಮ್ಮ ವಿಶೇಷ ಕಾರ್ಯಕ್ರಮ ಏನು ಹಮ್ಮಿಕೊಳ್ತಾ ಇದ್ದೀವಿ, ಅದರಲ್ಲಿ ಈ ವಿಷಯನ ಮುಂದಿಟ್ಟು ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆ ಮಾಹಿತಿ ಕೊಟ್ಟು ಅದನ್ನು ತಡೆಯೋದಕ್ಕೆ ಏನು ಮಾಡಬೇಕಂತ ನಾವು ಜನರಿಗೆ ಮಾಹಿತಿ ಕೊಡಬೇಕು, ಸಹಾಯ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಯಾಕಂದ್ರೆ ಎಲ್ಲ ಯಂಗ್ಸ್ಟರ್ಸ್ Sir, eighty point ninety percent follow
ಏನಂದರೆ ಈಗ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಬೇಕು ಪ್ರತಿಯೊಬ್ಬರು.
ಅದು ಮುಖ್ಯವಾಗಿ ಏನಾಗ್ತದೆ ಅಂತಂದರೆ, ನಾವು ಗಮನಿಸಿರೋದ್ರಿಂದ ನಾವು ಗಮ್ ಗಮನಿಸಿರೋ ಪ್ರಕಾರ ಈಗ ಬೆಂಗಳೂರು ನಗರ ಅಂಥ ನಗರಗಳಲ್ಲಿ ಏನಾಗಿದೆ ಏನಾಗ್ತಾ ಇದೆ ಅಂದರೆ, ಟ್ರಾಫಿಕ್ ರೂಲ್ಸ್ನ ಆದಷ್ಟು ಕಟ್ಟುನಿಟ್ಟಾಗಿ ಪಾಲಿಸ್ತಾರೆ ಅಲ್ಲಿ. ಎಸ್ಪೆಷಲಿ ನೀವು ಹೆಲ್ಮೆಟ್ ವಿಚಾರದಲ್ಲಿ ನೋಡಿದ್ರೆ, ನೀವು ಈವನ್ ನಾನೇ ಆಗ್ಬೋದು, ತಲೆಗೆ ಏಟು ಬಿದ್ದು ನೈಂಟಿ ಪರ್ಸೆಂಟ್ ಡೆತ್ಸ್ ಏನಾಗುತ್ತೆ ಅಂತಂದರೆ, ಸಾವುಗಳು ಯಾಕಾಗ್ತಾ ಇದೆ ಅಂದರೆ, ನಮಗೆ ತಲೆಗೆ ಏಟು ಬಿದ್ದಿರುತ್ತೆ ಆಕ್ಸಿಡೆಂಟಲ್ಲಿ, ನಾವು ಹೆಲ್ಮೆಟ್ ಹಾಕಿರಲ್ಲ. ಹೆಲ್ಮೆಟ್ ಹಾಕಿ ಹಾಕಿರೋ ಅದೇ ಕಾರಣಕ್ಕೇ ತಲೆಗೆ ತೀವ್ರವಾದ ಗಾಯ ಆಗ್ತದೆ, ಉಳಿ ಉಳಿಯೋದು ಕಷ್ಟ ಆಗ್ತದೆ. ಅದೇ ರೀತಿ ನಾವು ಹೆಲ್ಮೆಟನ್ನು ಬರೀ ಮುಂಬದಿ ಸವಾರ ಅಲ್ಲ, ಹಿಂಬದಿ ಸವಾರ ಕೂಡ ಹೆಲ್ಮೆಟ್ ಹಾಕ್ಕೊಂಡು ನಾವು ಕಡ್ಡಾಯವಾಗಿ, ಪೊಲೀಸವ್ರು ಹಿಡ್ಕೊಳ್ತಾರೆ, ಫೈನ್ ಹಾಕ್ತಾರೆ ಅನ್ನೋದು ಬಿಟ್ಟು, ನಾವು ಸ್ವಯಂ ಪ್ರೇರಿತವಾಗಿ ಹೆಲ್ಮೆಟನ್ನು ಕಡ್ಡಾಯವಾಗಿ ಹಾಕಿ ನಾವು ಆದಷ್ಟು ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡಿದ್ರೆ ಸಾವು ನೋವುಗಳು ಕಡಿಮೆ ಮಾಡ್ಬೋದು. ಅದೇ ರೀತಿ ಅಪಘಾತಗಳು ಕೂಡ ಕಡಿಮೆ ಆಗಿದೆ. ಇದ್ರ ಬಗ್ಗೆ ನಾವು ಕೂಡ ಸದ್ಯದಲ್ಲೇ ಚರ್ಚೆ ಮಾಡ್ತೀವಿ. ನಾವು ಆರ್ ಟಿ ಒ ಇಲಾಖೆ ಆಗ್ಬೋದು, ಪೊಲೀಸರು ಇಲಾಖೆ ಆಗ್ಬೋದು, ಚರ್ಚೆ ಮಾಡಿ ಏನು ಮಾಡ್ಬೋದು ಅನ್ನೋದನ್ನು ನಾವು ಚಿಂತನೆ ಮಾಡ್ತೇವೆ.
ಸರ್, ಈಗ ಅದು ಡೈವರ್ಸ್ ಒಂಬತ್ತು ಕೇಸ್ ಅಂತದ್ದು.
ಅವು.
ಒಂಬತ್ತು ಅಂದರೆ ಡೈವರ್ಸ್ ಬಂದಂಥ ಜೋಡಿಗಳನ್ನು ಸಂಧಾನದ ಮೂಲಕ ಒಟ್ಟುಗೂಡಿಸಿ ಅವ್ರ ಕೇಸನ್ನ ಮುಕ್ತಾಯ ಮಾಡಿದ್ದಾರೆ. ಕೊಟ್ಬಿಡಿ ಕೊಡಿ ಎಲ್ಲ.